Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ನಿನ್ನೆ ದಿಢೀರ್ ಸಚಿವರ ಸಭೆ ಕರೆದ ಸಿಎಂ ಸಿದ್ದರಾಮಯ್ಯ. ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಮಹತ್ ಏನು ಮಹತ್ವದ ಸಭೆಯನ್ನ ನಡೆಸಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ನಿನ್ನೆ ಸಂಜೆ ನಾಲ್ಕಕ್ಕೆ ಈ ಒಂದು ಸಭೆ ನಡೆದಿರುವಂತದ್ದು. ಚಳಿಗಾಲದ ಅಧಿವೇಶನದ ಹಿನ್ನೆಲೆ ಹಿರಿಯ ಸಚಿವರ ಸಭೆಯನ್ನ ಸಿಎಂ ಕರೆದಿದ್ರು. ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ಆರೋಪಗಳಿಗೆ ತಕ್ಕ ಉತ್ತರವನ್ನ ನೀಡಲು ಚರ್ಚೆ, ದಾಖಲೆಗಳ ಸಮೇತ ಉತ್ತರವನ್ನ ನೀಡಲಿಕ್ಕೆ ಸಚಿವರ ಜೊತೆ ಸಿಎಂ ಚರ್ಚೆಯನ್ನ ನಡೆಸಿರುವಂತದ್ದು. ಇತ್ತೀಚಿನ ಬೆಳವಣಿಗೆಗಳ ಕುರಿತು ಸಚಿವರ ಜೊತೆ ಸಿಎಂ ಚರ್ಚೆಯನ್ನ ನಡೆಸಿದ್ದಾರೆ. ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸಭೆಯನ್ನ ಕರೆದು ಸಚಿವರಿಗೆ ಸಲಹೆಯನ್ನ ನೀಡಲಾಗಿದೆ. ಬಿಜೆಪಿಯಿಂದ ರಾಜ್ಯಾದ್ಯಂತ ವಕ್ಫ್ ಪ್ರತಿಭಟನೆ ಹಿನ್ನೆಲೆ ಅಲರ್ಟ್ ಕರೆ ಕೂಡ ನೀಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ವಕ್ಫ್ ವಿಚಾರವನ್ನ ದೊಡ್ಡದು ಮಾಡ್ತಾರೆ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಎಂಬುದಾಗಿ ಸಿಎಂ ಕರೆಯನ್ನ ನೀಡಿದ್ದಾರೆ. ಪ್ರಯತ್ನ ನಡೀತಾ ಇದೆ, ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ನಿನ್ನೆ ದಿಢೀರ್ ಸಿಎಂ ಸಿದ್ದರಾಮಯ್ಯ ಕರೆದಿರುವಂತದ್ದು. ಜಿಲ್ಲಾ ಮಟ್ಟದಲ್ಲಿ ಶಾಸಕರನ್ನ ವಿಶ್ವಾಸದಲ್ಲಿಟ್ಟುಕೊಳ್ಳಿ ಎಂಬುದಾಗಿ ಕರೆಯನ್ನ ನೀಡಲಾಗಿದೆ. ಬಿಜೆಪಿ ನಾಯಕರ ಸಂಪರ್ಕಕ್ಕೆ ಸಿಗದಂತೆ ನೋಡಿಕೊಳ್ಳಿ ಎಂಬುದಾಗಿ ಕರೆಯನ್ನ ನೀಡಲಾಗಿದೆ. ಬಿಪಿಎಲ್ ಕಾರ್ಡ್ ಬಗ್ಗೆ ಗೊಂದಲ ಸೃಷ್ಟಿಯಾಗ್ತಾ ಇದೆ, ಇದನ್ನ ಬಗೆಹರಿಸಿ ಬಿಜೆಪಿಯ ಹಗರಣಗಳನ್ನ ಜನರಿಗೆ ತಿಳಿಸಿಕೊಡಿ ಎಂಬುದಾಗಿ ಸಿಎಂ ಹೇಳಿರುವಂತದ್ದು. ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಎಚ್ಚರವಿರಲಿ ಎಂಬುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿರುವಂತದ್ದು. ವಿವಾದಾತ್ಮಕ ಹೇಳಿಕೆಗಳನ್ನ ಹೇಳಬೇಡಿ. ನಿನ್ನೆ ನಡೆದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಸಲಹೆ ಸೂಚನೆಗಳನ್ನ ನೀಡಿರುವಂತದ್ದು. ನಿನ್ನೆ ದಿಢೀರ್ ಆಗಿ ಏನು ಸಿಎಂ ಸಿದ್ದರಾಮಯ್ಯ ಸಚಿವರ ಸಭೆಯನ್ನ ಕರೆದಿದ್ರು. ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಮಹತ್ವದ ಸಭೆಗಳು ನಡೆದಿರುವಂತದ್ದು. ಸಿಎಂ ಸರ್ಕಾರಿ ನಿವಾಸ ಕಾವೇರಿ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಈ ಒಂದು ಚರ್ಚೆ ನಡೆದಿರುವಂತದ್ದು. ಚಳಿಗಾಲದ ಅಧಿವೇಶನದ ಹಿನ್ನೆಲೆ ಹಿರಿಯ ಸಚಿವರ ಸಭೆಯನ್ನ ಕರೆಯಲಾಗಿತ್ತು ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಅಧಿವೇಶನದಲ್ಲಿ ಇನ್ನು ಸಾಕಷ್ಟು ಯಾವ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು ಎಂಬುದಾಗಿ ಕೂಡ ನಿನ್ನೆ ಸಭೆಯಲ್ಲಿ ಡಿಸ್ಕಸ್ ಮಾಡಲಾಗಿದೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಇತ್ತೀಚಿನ ಬೆಳವಣಿಗೆಗಳ ಕುರಿತು ಸಚಿವರ ಜೊತೆ ಸಮಾಲೋಚನೆಯನ್ನ ಮಾಡಲಾಗ್ತಾ ಇದೆ.
ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆ ಸಭೆಯಲ್ಲಿ ಸಚಿವರಿಗೆ ಸಲಹೆಗಳನ್ನ ಹಾಗೆ ಸೂಚನೆಗಳನ್ನ ನೀಡಲಾಗಿದೆ. ಬಿಜೆಪಿಯಿಂದ ರಾಜ್ಯಾದ್ಯಂತ ವಕ್ಫ್ ಪ್ರತಿಭಟನೆ ಹಿನ್ನೆಲೆ ಅಲರ್ಟ್ ಕರೆಯನ್ನ ನೀಡಲಾಗಿದೆ. ವಕ್ಫ್ ವಿಚಾರವನ್ನ ದೊಡ್ಡದು ಮಾಡಲಾಗ್ತಾ ಇದೆ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಎಂಬುದಾಗಿ ಸಿಎಂ ಸಿದ್ದರಾಮಯ್ಯ ಕರೆಯನ್ನ ನೀಡಲಾಗಿದೆ. ಖರೀದಿಗೆ ಪ್ರಯತ್ನ ಮಾಡಲಾಗ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ಶಾಸಕರನ್ನ ವಿಶ್ವಾಸದಲ್ಲಿಟ್ಟುಕೊಳ್ಳಿ ಎಂಬುದಾಗಿ ಕರೆಯನ್ನ ನೀಡಲಾಗಿದೆ. ಇನ್ನು ಬಿಜೆಪಿ ನಾಯಕರ ಸಂಪರ್ಕಕ್ಕೆ ಸಿಗದಂತೆ ಶಾಸಕರನ್ನ, ಜಿಲ್ಲಾ ಮಟ್ಟದ ಶಾಸಕರನ್ನ ನೋಡಿಕೊಳ್ಳಿ ಎಂಬುದಾಗಿ ನಿನ್ನೆ ಸಭೆಯಲ್ಲಿ ಚರ್ಚೆ ಮಾಡಲಾಗಿರುವಂತದ್ದು. ಇನ್ನು ಬಿಪಿಎಲ್ ಕಾರ್ಡ್ ಬಗ್ಗೆ ಕೂಡ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ. ಈ ಗೊಂದಲಗಳನ್ನ ಬಗೆಹರಿಸಿ ಎಂಬುದಾಗಿ ನಿನ್ನೆ ಚರ್ಚೆಯಲ್ಲಿ, ನಿನ್ನೆಯ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಇನ್ನು ಬಿಜೆಪಿಯ ಹಗರಣಗಳನ್ನ ಜನರಿಗೆ ತಿಳಿಸಿಕೊಡಿ, ಯಾವ ರೀತಿ ಬಿಜೆಪಿ ಹಗರಣಗಳನ್ನ ಮಾಡ್ತಾ ಇದೆ ಇದನ್ನ ಜನರಿಗೆ ತಿಳಿಸಿಕೊಡಿ ಎಂಬುದಾಗಿ ಕೂಡ ನಿನ್ನೆಯ ಚರ್ಚೆಯಲ್ಲಿ ನಡೆದಿರುವಂತಹ ವಿಷಯವಾಗಿರುವಂತದ್ದು. ಇನ್ನು ಮಾಧ್ಯಮಗಳ ಮುಂದೆ ಮಾತನಾಡುವಾಗ ನಿಮ್ಮ ಮಾತುಗಳಲ್ಲಿ ಎಚ್ಚರವಿರಲಿ, ವಿಮಾ ವಿವಾದಾತ್ಮಕವಾದಂತಹ ಹೇಳಿಕೆಗಳನ್ನ ನೀಡಬೇಡಿ ಎಂಬುದಾಗಿ ನಿನ್ನೆಯ ಚರ್ಚೆಯಲ್ಲಿ ಮಾತನಾಡಲಾಗಿರುವಂತದ್ದು. ಎಸ್, ನಿನ್ನೆ ದಿಢೀರ್ ಸಚಿವರ ಸಭೆ ಕರೆದ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಮಹತ್ವದ ಸಭೆ ನಡೆದಿರುವಂತದ್ದು. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಈ ಒಂದು ನಡೆದ ಸಭೆಯಲ್ಲಿ ಚಳಿಗಾಲದ ಅಧಿವೇಶನದ ಹಿನ್ನೆಲೆ ಹಿರಿಯರ ಸಚಿವರ ಸಭೆಯನ್ನ ಕರೆಯಲಾಗಿತ್ತು ಎಂಬುದಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ಇನ್ನು ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ನಡಿ ನಡೆಸಲಾಗಿದೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ಆರೋಪಗಳಿಗೆ ತಕ್ಕ ಉತ್ತರವನ್ನ ನೀಡಲು ನೀಡಲು ಏನು ತಂತ್ರಗಳನ್ನ ನಾವು ಬೆಳೆಸ್ಕೊಳ್ಬೇಕು, ದಾಖಲೆಗಳ ಸಮೇತ ಉತ್ತರಗಳನ್ನ ನೀಡೋಣ ಎಂಬುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿರುವಂತದ್ದು. ಇನ್ನು ಇತ್ತೀಚಿನ ಬೆಳವಣಿಗೆಗಳ ಕುರಿತು ಸಚಿವರ ಜೊತೆ ಸಮಾಲೋಚನೆಯನ್ನ ಮಾಡಲಾಗಿದೆ. ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆ ಸಭೆಯಲ್ಲಿ ಸಚಿವರಿಗೆ ಸಲಹೆ ಸೂಚನೆಗಳನ್ನ ನೀಡಲಾಗಿದೆ. ಇನ್ನು ಬಿಜೆಪಿಯಿಂದ ಒಂದು ರೀತಿಯ ವಕ್ಫ್ ಪ್ರತಿಭಟನೆ ನಡಿ ನಡೀತಾ ಇದೆ. ಇದಕ್ಕೆ ಈ ಒಂದು ಹಿನ್ನೆಲೆ ಅಲರ್ಟ್ ಅಲರ್ಟ್ ಕರೆಯನ್ನ ಕೂಡ ನೀಡಲಾಗಿರುವಂತದ್ದು. ವಕ್ಫ್ ವಿಚಾರವನ್ನ ದೊಡ್ಡದು ಮಾಡಲಾಗ್ತಾ ಇದೆ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಎಂಬುದಾಗಿ ಸಿಎಂ ಸಿದ್ದರಾಮಯ್ಯ ಕರೆಯನ್ನ ನೀಡಿರುವಂತದ್ದು. ಇನ್ನು ನಮ್ಮ ಶಾಸಕರ ಖರೀದಿಗೆ ಪ್ರಯತ್ನ ನಡೀತಾ ಇದೆ, ಇದರ ಬಗ್ಗೆ ನನಗೂ ಕೂಡ ಗಮನಕ್ಕೆ ಬಂದಿದೆ. ಆದ್ರಿಂದ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿರುವಂತಹ ಶಾಸಕರನ್ನ ವಿಶ್ವಾಸ ಕಾಯ್ದಿಟ್ಟುಕೊಳ್ಳಿ, ಬಿಜೆಪಿ ನಾಯಕರ ಸಂಪರ್ಕಕ್ಕೆ ಸಿಗದಂತೆ ಶಾಸಕರನ್ನ, ಜಿಲ್ಲಾ ಮಟ್ಟದ ಶಾಸಕರನ್ನ ನೋಡಿಕೊಳ್ಳಿ ಎಂಬುದಾಗಿ ಕೂಡ ಈ ಒಂದು ನಿನ್ನೆಯ ಸಭೆಯಲ್ಲಿ ಆಗಿರುವಂತಹ ಚರ್ಚೆಯ ವಿಷಯ. ಇನ್ನು ಬಿಪಿಎಲ್ ಕಾರ್ಡ್ ಬಗ್ಗೆ ಗೊಂದಲ ಸೃಷ್ಟಿಯಾಗ್ತಾ ಇದೆ, ಇದನ್ನ ಬಗೆಹರಿಸಿ ಬಿಜೆಪಿಯ ಹಗರಣಗಳನ್ನ ಜನರಿಗೆ ತಿಳಿಸಿಕೊಡಿ. ಬಿಜೆಪಿಯಿಂದ ಸಾಕಷ್ಟು ಹಗರಣಗಳು ರಾಜ್ಯದಲ್ಲಿ ನಡೆದಿದೆ, ಈ ಒಂದು ಹಗರಣಗಳನ್ನ ಜನರಿಗೆ ತಿಳಿಸಿಕೊಡಿ ಎಂಬ ಚರ್ಚೆಯಲ್ಲಿ ಒಂದು ವಿಷಯವಾಗಿರುವಂಥದ್ದು. ಇನ್ನು ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಎಚ್ಚರವಿರಲಿ, ಇನ್ನು ವಿವಾದಾತ್ಮಕ ಹೇಳಿಕೆಗಳು ಬರ್ತಾ ಇದೆ, ಈ ರೀತಿ ಮುಂದೆ ಬರದೇ ಇರುವ ಹಾಗೆ ನೋಡಿಕೊಳ್ಳಿ ಎಂಬುದಾಗಿ ಕೂಡ ಆ ಒಂದು ರೀತಿಯ ಸಭೆಯಲ್ಲಿ ನಿನ್ನೆ ನಡೆದಿರುವಂತಹ ವಿಷಯವಾಗಿರುವಂತದ್ದು. ನಿನ್ನೆ ನಡೆದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಸಾಕಷ್ಟು ಸಲಹೆ ಮತ್ತೆ ಸೂಚನೆಗಳನ್ನ ನೀಡಿರುವಂತದ್ದು.
ಬರೀ ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾರು ಯಾಕೆ ಇಲ್ಲಿದ್ದಾರೆ?
Home minister, home minister, home minister.
Indian citizen ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾರು ಯಾಕೆ ಇಲ್ಲಿದ್ದಾರೆ?
Home minister, home minister, home minister.
Indian citizen ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾರು ಯಾಕೆ ಇಲ್ಲಿದ್ದಾರೆ?
Home minister, home minister, home minister.
Indian citizen ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾರು ಯಾಕೆ ಇಲ್ಲಿದ್ದಾರೆ?
Home minister, home minister, home minister.
ಎಸ್, ನಿನ್ನೆ ಒಂದು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರ ಸಭೆಯನ್ನ ಕರೆದು ಸಾಕಷ್ಟು ಮಾಹಿತಿಗಳ ಬಗ್ಗೆ ಚರ್ಚೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಜಾಯಿನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಇನ್ನು ನಿನ್ನೆ ಒಂದು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರ ಸಭೆಯನ್ನ ಕರೆದು ಸಾಕಷ್ಟು ಡಿಸ್ಕಸ್ ಅನ್ನ ಮಾಡಿರುವಂತದ್ದು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗ ಒಂದಿಷ್ಟು ರಾಜಕೀಯ ಬೆಳವಣಿಗೆ ಏನಾಗ್ತಾ ಇದೆ ಆ ಒಂದು ವಿಚಾರಗಳನ್ನ ಇಟ್ಕೊಂಡು, ಯಾಕೆಂದ್ರೆ ಪಕ್ಷಕ್ಕೆ ಜೊತೆಗೆ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ತರುವಂತ ಸಂಗತಿಗಳನ್ನ ಬಿಜೆಪಿ ಅವರು ಎತ್ತಿಡಿತಾ ಇದ್ರು. ಆ ಒಂದು ಪ್ರಕರಣಗಳು ಮತ್ತೆ ಜೊತೆಗೆ ರಾಜ್ಯದಲ್ಲಿ ನಡೀತಿರುವಂತ ಪ್ರಚಲಿತ ವಿದ್ಯಮಾನಗಳ ಜೊತೆಗೆ ಆ ಸಚಿವರು ಮತ್ತು ಶಾಸಕರ ಒಂದಿಷ್ಟು ಹೇಳಿಕೆಗಳು ಮತ್ತೆ ವಿವಾದಾತ್ಮಕ ಹೇಳಿಕೆಗಳು ಇವೆಲ್ಲವನ್ನು ಒಳಗೊಂಡಂತೆ ಒಂದು ಮಹತ್ವದ ಸಭೆಯನ್ನ ನಡೆಸಿರುವಂತದ್ದು. ನಿನ್ನೆ ಸುಮ್ ಸಂಜೆ ಸುಮಾರು ನಾಲ್ಕು ಗಂಟೆಗೆ ಈ ಒಂದು ಸಭೆ ನಡೆಸಿ ಆ ಸಚಿವರಿಗೆ ಆ ಮತ್ತೆ ಶಾಸಕರಿಗೆ ಒಂದು ರೀತಿಯಾದಂತಹ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆದಿರುವಂತದ್ದು. ಸಭೆಯಲ್ಲಿ ದಿನೇಶ್ ಗುಂಡೂರಾವ್ ಮತ್ತೆ ಪ್ರಿಯಾ ಪ್ರಿಯಾಂಕ್ ಖರ್ಗೆ, ಹೀಗೆ ಸಾಕಷ್ಟು ಕೆ ಎಚ್ ಮುನಿಯಪ್ಪ, ಹೀಗೆ ಈ ಒಂದಿಷ್ಟು ಸಚಿವರೇ ಅಲ್ಲಿ ಭಾಗ, ಏನು ಸಂಪುಟದ ಸಚಿವರಿದ್ರು ಅವರೆಲ್ಲರೂ ಸಹ ಅಲ್ಲಿ ಭಾಗಿಯಾಗಿದ್ರು. ಆ ಭಾಗಿಯಾಗಿ ಎಲ್ಲಾ ಅವರ ಸಲಹೆ ಸೂಚನೆಗಳು ಏನನ್ನ ಯಾವ್ಯಾವ ರೀತಿಯಾದಂತ ಸಲಹೆ ಸೂಚನೆಗಳನ್ನ ಕೊಡ್ತಾರೆ ಅದೆಲ್ಲವನ್ನು ಸಹ ಅಳವಡಿಸಿಕೊಳ್ಳುವಂತ ಕೆಲಸವನ್ನ ಮಾಡಿ, ಜೊತೆಗೆ ಅವರ ಶಾ ಅವರ ಜೊತೆಗಿರುವಂತ ಶಾಸಕರನ್ನು ಸಹ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತ ಒಂದಿಷ್ಟು ಆ ಮಾಹಿತಿ ಮತ್ತೆ ಸೂಚನೆಗಳನ್ನು ಸಹ ನೀಡಿದ್ರು.
ಹ್ಮ್
ಅದನ್ನು ಸಹ ಆ ನಿನ್ನೆ ಎಲ್ಲಾ ರೀತಿಯಾದಂತಹ ಸಭೆಯಲ್ಲಿ ಈ ಒಂದು ದೊಡ್ಡ ಚರ್ಚೆ ಆಗಿರುವಂತದ್ದು.
ಹ್ಮ್
ಇಲ್ಲಿ ಆ ರಾಜ್ಯದಲ್ಲಿ ಒಂದಿಷ್ಟು ಆ ಬೇರೆ ಬೇರೆ ಪ್ರಕರಣಗಳಾಗಿರ್ಬೋದು, ಏನು ಆಡಳಿತ ಪಕ್ಷ ಅಂತ ಏನು ಕಾಂಗ್ರೆಸ್ ಇದೆ, ಆಡಳಿತ ಅಲೆ ವಿರೋಧಿ ಈಗಾಗ್ಲೇ ಆಡಳಿತ ವಿರೋಧಿ ಅಲೆ ಸೃಷ್ಟಿಯಾಗಿರುವಂತದ್ದು, ಅವೆಲ್ಲವನ್ನು ಸಹ ಬಿಜೆಪಿಯವರು ಚಾಚೂ ತಪ್ಪದೆ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕೆಂದ್ರೆ ಆ ವಾಲ್ಮೀಕಿ ಹಗರಣ ಆಗಿರ್ಬೋದು, ಬಹುದೊಡ್ಡ ಹಗರಣ ಆದಂತ ಮೋಡ ಹಗರಣ ಆಗಿರ್ಬೋದು, ಈ ರೀತಿಯಾದಂತ ಒಂದಿಷ್ಟು ಹಗರಣಗಳು ಈಗಾಗ್ಲೇ ಆ ಜನಸಾಮಾನ್ಯರಿಗೆ ತಲುಪಿದೆ. ಆ ಒಂದು ವಿಚಾರವನ್ನು ಸಹ ಅಲ್ಲಿ ಚರ್ಚೆ ಮಾಡಿದ್ದಾರೆ.
ಹ್ಮ್
ಬಿಜೆಪಿಯ ಆ ಏನೇನು ಬಿಜೆಪಿಯವರದ್ದು ಏನೇನು ಹಗರಣಗಳಿತ್ತು ಅವೆಲ್ಲವನ್ನು ಸಹ ನೀವು ಬಯಲಿಗೆಳಿಬೇಕು, ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ಬೇಕು. ಯಾಕೆಂದ್ರೆ ಬಿಜೆಪಿಯವರು ಸಹ ಮಾಡ್ತಿರೋದು ಅದನ್ನೇ, ಏನೇನ್ ಹಗರಣಗಳಾಗ್ತಾ ಇದೆ ಅವೆಲ್ಲವನ್ನು ಜನರಿಗೆ ನೇರ ನೇರವಾಗಿ ತಿಳಿಸಿ ಆ ಒಂದಿಷ್ಟು ಪಕ್ಷಕ್ಕೆ ಮತ್ತೆ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ರೆ ಆ ಕೆಲಸವನ್ನು ಸಹ ಶಾಸಕರ ಮೂಲಕ ನೀವು ಸಹ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್
ಇದೆಲ್ಲವನ್ನು ಸಹ ಆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಆ ಒಂದು ಸಮಿತಿಲಿ ಏನು ಒಂದ್ ನಲ್ವತ್ತು ಶಾಸಕರನ್ನ ಒಳಗೊಂಡಂತ ಒಂದು ಸಮಿತಿ ಮಾಡಿದ್ದಾರೆ. ಬಿಜೆಪಿಯವರ ಆ ಒಂದಿಷ್ಟು ಲೋಪದೋಷಗಳನ್ನು ಮತ್ತೆ ಅವರ ಹಗರಣಗಳ ಪ್ರಕರಣಗಳನ್ನು ಎಲ್ಲವನ್ನು ಎತ್ತಿಡಿಯೋದಕ್ಕೆ ಒಂದಿಷ್ಟು ಸಮಿತಿಯನ್ನು ಒಳ ಆಂತರಿಕ ಸಮಿತಿಯನ್ನ ಮಾಡ್ಕೊಂಡಿದ್ದಾರೆ. ಆ ಸಮಿತಿಯಲ್ಲಿ ಸಹ ಜಿ ಪರಮೇಶ್ವರ್ ಮುಂದಾಳತ್ವ ಇದೆ. ಆ ಆ ಅವರಿಗೆ ಈ ಒಂದು ವಿಚಾರವನ್ನು ಸಹ ಸಿಎಂ ಸಿದ್ದರಾಮಯ್ಯ ನೇರವಾಗಿ ಹೇಳ್ತಾ ಇದ್ರು. ಈ ನಿಮ್ಮ ಶಾಸಕರ ಮೂಲಕ ಈ ಒಂದು ಕೆಲಸವನ್ನ ಆಗಬೇಕು, ಜೊತೆಗೆ ಯಾವುದೇ ರೀ ಜಮೀರ್ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ರೀತಿಯಾಗಿ ಯಾರು ಕೊಡಬಾರ್ದು, ವಿವಾದಾತ್ಮಕ ಹೇಳಿಕೆಗಳು ಸರ್ಕಾರಕ್ಕೆ ಮುಳುವಾಗ್ತಾ ಇದ್ದಾವೆ ಅಂತ ಒಂದಿಷ್ಟು ವಿಚಾರವನ್ನು ಸಹ ಹಂಚ್ಕೊಂತ ಇದ್ರು.
ಹ್ಮ್
ಇದೆಲ್ಲ ಒಂದು ಇದೆಲ್ಲದರ ಬೆಳವಣಿಗೆ ಒಂದು ರೀತಿಯಾದಂತಹ ಆ ಸರ್ಕಾರಕ್ಕೆ ಒಂದು ರೀತಿಯಾದಂತಹ ಮುಜುಗರ ತಂದಿದೆ ಅಂತಾನೆ ಹೇಳ್ಬೋದು.
ಓಕೆ
ಯಾಕೆಂದ್ರೆ ಸಾಲು ಸಾಲು ಪ್ರಕರಣಗಳಾಗಿರ್ಬೋದು, ಮತ್ತೆ ಇಡೀ ನೋಟಿಸ್ ಇಂದ ಹಿಡಿದು ಲೋಕಾಯುಕ್ತ ತನಿಖೆವರೆಗೂ ಸಹ ಈಗಾಗಲೇ ಎದುರಿಸ್ತಾ ಇರುವಂತದ್ದು. ಇನ್ನೇನು ನಂತರ ಇಡಿ ನೋಟಿಸ್ ಸಹ ಸಿದ್ದರಾಮಯ್ಯ ಅವರಿಗೆ ಬರಲಿದೆ, ವಿಚಾರಣೆಗೆ ಅವ್ರನ್ನ ಕರೀತಾರೆ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು. ಈಗಾಗ್ಲೇ ನಮಗೆ ಗೊತ್ತಿರೋ ಹಾಗೆ ಆ ಜನರಿಗೆ ಎಲ್ಲರೂ ತಿಳಿದಿರೋ ರೀತಿಯಾಗಿ ನಿನ್ನೆನು ಸಹ ಬಾಮೈದವರನ್ನ ಏನು ಸಿಎಂ ಬಾಮೈದ ಇದ್ರು ಮಲ್ಲಿಕಾರ್ಜುನ ಸ್ವಾಮಿ ಅವರನ್ನು ಸಹ ಕರೆದು ವಿಚಾರಣೆಯನ್ನ ಮಾಡಿರುವಂತದ್ದು ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ.
ಹ್ಮ್ ಹ್ಮ್
ಅದಾದ ನಂತರ ನೆಕ್ಸ್ಟ್ ಏನು ಅನ್ನೋದು ಒಂದು ವಿಚಾರ ಬಂದ್ರು ಸಹ ಏನು ಸಂಸದ ಇಲ್ಲಿನ ಒಂದು ಮೂಡ ಕಮಿಷನರ್ ಆದಂತಹ ಈಗೇನ್ ರಾಯಚೂರು ಸಂಸ ಹಾಲಿ ಸಂಸದರಾಗಿರುವಂತಹ ದಿನ ದಿನೇಶ್ ಕುಮಾರ್ ನಾಯಕ್ ಏನಿದ್ರು ಅವರನ್ನು ಸಹ ಕರೆದು ವಿಚಾರಣೆಯನ್ನ ಮಾಡಿದ್ದಾರೆ ಸುದೀರ್ಘವಾಗಿ.
ಹ್ಮ್
ಅವರು ನನ್ನ ಅಧಿಕಾರಾವಧಿಯಲ್ಲಿ ಸಹ ಈ ಒಂದು ವಿಚಾರಣೆ ಈ ಒಂದು ಮೂಡ ಪ್ರಕರಣ ಇರ್ಲಿಲ್ಲ ಅಂತ ಒಂದಿಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅದಾದ ನಂತರ ಸಿಎಂ ಅವರು ಸಿಎಂ ಅವ್ರನ್ನ ವಿಚಾರಣೆಗೆ ಕರೀತಾರೆ ಕರೀತಾರ ಅನ್ನೋ ಒಂದು ಪ್ರಶ್ನೆಗಳಿಗೂ ಸಹ ಆ ಅವರು ಅವ್ರು ಯಾವುದೇ ರೀತಿಯಾದಂತಹ ತಪ್ಪನ್ನು ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅವ್ರು ಬಂದು ಆ ಹೇಳಿಕೆಗಳನ್ನ ನೀಡಬೇಕು ಅಂತಾನು ಸಹ ಸಂಸದರು ಹೇಳಿದ್ರು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಪ್ರಕರಣ ತುಂಬಾ ಗಂಭೀರವಾಗಿ ಹೋಗ್ತಾ ವಿಚಾರವನ್ನ ಇಟ್ಕೊಂಡು ನಿನ್ನೆ ಮಹತ್ವದ ಸಭೆಯನ್ನ ನಡೆಸಿ ಇನ್ ಡಿ ಕೆ ಶಿವಕುಮಾರ್ ಮತ್ತೆ ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ ಹೀಗೆ ಹಲವು ಸಚಿವ ಸಂಪುಟದ ನಾಯಕರು ಸಹ ಅಲ್ಲಿ ಭಾಗಿಯಾಗಿ ಒಂದು ರೀತಿಯಾದಂತಹ ಎಚ್ಚರಿಕೆಯನ್ನ ನೀಡಿರುವಂತದ್ದು, ಸಲಹೆ ಸೂಚನೆಗಳನ್ನು ಸಹ ನೀಡಿರುವಂತದ್ದು. ಯಾಕೆಂದ್ರೆ ಇನ್ನೇನು ಇನ್ನೊಂದು ಎರಡ್ ಮೂರು ವರ್ಷದ ಅವಧಿ ಇದೆ, ಆ ಅವಧಿಗೆ ನಾವು ಯಾವುದೇ ರೀತಿಯಾದ ಪ್ರಕರಣಗಳನ್ನ ಮಾಡ್ಕೊಳಕ್ ಹೋಗ್ಬಾರ್ದು, ಜೊತೆಗೆ ಜನ ಜನರ ಜನರು ಇಟ್ಟಿರುವಂತಹ ನಂಬಿಕೆಯನ್ನ ಕಳೆದುಕೊಳ ಕಳ್ಕೋಬಾರ್ದು. ಆಮೇಲೆ ಇನ್ನೂ ಒಂದು ಮುಖ್ಯವಾಗಿ ಹೇಳ್ತಾ ಇದ್ರು, ಯಾಕಂದ್ರೆ ಆಹಾರ ಆಹಾರ ಇಲಾಖೆಯ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವ್ರಿಗೂ ಒಂದು ಸಲಹೆ ಸೂಚನೆಯನ್ನ ಕೊಡ್ತಾ ಇದ್ರು. ಯಾಕಂದ್ರೆ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ತಾವೊಂದು ಕೊಟ್ಟಂತ ಸ್ಟೇಟ್ಮೆಂಟ್ ಈಗ ಒಂದು ರೀತಿಯಾಗಿ ಜನರಿಗೆ ಗೊಂದಲನ ಸೃಷ್ಟಿ ಮಾಡ್ತಾ ಇದೆ, ಅದನ್ನ ಬಗೆಹರಿಸುವಂತ ಕೆಲಸವನ್ನು ಸಹ ನೀವು ಮಾಡ್ಬೇಕು.
ಹ್ಮ್
ಯಾಕೆಂದ್ರೆ ಆ ಏನ್ ಗರಿಷ್ಠ ಮಿತಿಯನ್ನ ಮಾಡಿದ್ರಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರದ ಏನು ವಾರ್ಷಿಕವಾಗಿ ಆದಾಯ ಇರಬೇಕು ಅಂತ ಗರಿಷ್ಠ ಮಿತಿಯನ್ನು ಮಾಡಿದ್ದೀರಿ, ಅದೆಲ್ಲವನ್ನು ಸಹ ಜನರಿಗೆ ಕರೆಕ್ಟ್ ಆಗಿ ಒಂದು ನೀಟ್ ತಿಳುವಳಿಕೆಯನ್ನ ನೀಡಬೇಕು.
ಹ್ಮ್
ಬಿ ಪಿ ಎಲ್ ಕಾರ್ಡ್ ರದ್ದತಿ ವಿವಾದನ ಹಬ್ಬಿಸಬಾರ್ದು ಅನ್ನೋ ಒಂದು ವಿಚಾರವನ್ನು ಸಹ ಇವರು ಒಂದು ಒಂದು ರೀತಿಯಾಗಿ ಬಡವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಒಂದು ಮಹತ್ವದ ವಿಚಾರವನ್ನ ನೀವು ಸೂಕ್ಷ್ಮವಾಗಿ ಜನರಿಗೆ ತಿಳಿಸ್ಕೊಡ್ಬೇಕು, ಯಾವುದೇ ರೀತಿ ಗೊಂದಲವನ್ನ ಮಾಡ್ಕೋಬಾರ್ದು ಅನ್ನೋ ಒಂದು ವಿಚಾರವನ್ನು ಸಹ ಆ ಈಗಾಗ್ಲೇ ನಾವು ತಿಳಿದು ಬರ್ತಾ ಇರೋದು. ಇದೀಗ ನಮ್ಗೆ ತಿಳಿದು ಬರ್ತಾ ಇರುವಂತ ಒಂದು ವಿಚಾರ ಏನು ಅಂದ್ರೆ, ಲೋಕಾಯುಕ್ತ ಈಗಾಗ್ಲೇ ದೇವರಾಜು ಅವರಿಗೆ ನೋಟಿಸ್ ಕೊಟ್ಟಿದೆ ಅಂತ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು.
ಹ್ಮ್
ಜೊತೆಗೆ ಅವರಿಗೆ ನಾಳೆ ಆ ವಿಚಾರಣೆಗೂ ಸಹ ಕರಿತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಸಹ ಈಗಾಗ್ಲೇ ನಮ್ಗೆ ಸದ್ಯದಲ್ಲಿ ತಿಳಿದು ಬಂದಿದ್ದ ಮಾಹಿತಿ ಆಗಿರುವಂತದ್ದು. ಈ ಎಲ್ಲಾ ಪ್ರಕರಣಗಳ ನಡುವೆ ಈಗ ಆ ಮೂಡ ತನಿಖೆ ಮೂಡ ತನಿಖೆನೂ ಚುರುಕಾಗ್ತಾ ಇದೆ. ಜೊತೆಗೆ ಏನು ರಾಜ್ಯದಲ್ಲಿ ನಡೀತಾ ಇರುವಂತಹ ಏನು ವಾಲ್ಮೀಕಿ ಹಗರಣ ಇವೆಲ್ಲವನ್ನೂ ಸಹ ಒಳಗೊಂಡಂತೆ ಪಕ್ಷಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಯಾವುದೇ ಡ್ಯಾಮೇಜ್ ಆಗಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ರೀತಿಯಾದಂತಹ ದೊಡ್ಡ ಮಹತ್ವದ ಸಭೆಯನ್ನ ನಡೆಸಿ ಅಲ್ಲಿರುವಂತಹ ಸಚಿವರಿಗೆ ಮತ್ತೆ ಆ ಸಚಿವರ ಅಡಿಯಲ್ಲಿ ಬರುವಂತಹ ಶಾಸಕರಿಗೂ ಸಹ ನೀವು ಹಿಡಿತವನ್ನ ಇಟ್ಕೋಬೇಕು, ಯಾವುದೇ ಖಡಕ್ ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ಟು ವಿವಾದ ವಿವಾದ ವಿವಾದಕ್ಕೆ ಸಿಲುಕಬಾರದು ಅಂತ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಒಂದು ರೀತಿಯಾಗಿ ಈ ಈ ಒಂದು ವಿಚಾರಗಳನ್ನ ಒಳಗೊಂಡಂತೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಖಡಕ್ ಸಂದೇಶವನ್ನೇ ಸಹ ಆ ಸಚಿವರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ ಅಮಿತ್.
ಎಸ್, ಇನ್ನೊಂದು ಕಡೆ ನೋಡೋದಾದ್ರೆ ನರಸಿಂಹಮೂರ್ತಿ, ಏನು ಕಾಂಗ್ರೆಸ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ನ ಶಾಸಕರಾಗಿರ್ಬೋದು ಸಾಕಷ್ಟು ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಈಡಾಗಿರುವಂತದ್ದು. ಈಗ ಚಳಿಗಾಲದ ಅಧಿವೇಶನ ಏನು ಇನ್ನೊಂದು ಕೆಲವೇ ದಿನಗಳಲ್ಲಿ ನಡೀತಾ ಇರುವಂತದ್ದು. ನಿನ್ನೆ ನಡೆದಿರುವಂತಹ ಒಂದು ಚರ್ಚೆ, ಒಂದು ಸಭೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಚಳಿಗಾಲದ ಅಧಿವೇಶನಕ್ಕೆ ಕಂಪೇರ್ ಮಾಡಿದ್ರೆ?
ಖಂಡಿತವಾಗ್ಲು ಅಮಿತ್, ಯಾಕೆ ಅಂದ್ರೆ ಆ ಈಗ ಚ ಚಳಿಗ ಚಳಿಗಾಲದ ಅಧಿವೇಶನ ಏನ್ ಬರ್ತಾ ಇದೆ, ಅದ್ರಲ್ಲಿ ಈ ಒಂದು ಎಲ್ಲಾ ವಿಚಾರಗಳು ರಾಜಕೀಯವಾಗಿ ಪ್ರತಿಧ್ವನಿಸುವಂತ ಸಾಧ್ಯತೆಗಳಿರ್ತದೆ. ಯಾಕಂದ್ರೆ ಬಿಜೆಪಿ ಅವರು ಈ ಒಂದು ಎಲ್ಲಾ ವಿಚಾರಗಳನ್ನು ಪಟ್ಟಿ ಮಾಡಿಕೊಂಡು ಇವ್ರ ಮೇಲೆ ಮುಗಿಬೀಳ್ಲಿಕ್ಕೆ ಈಗಾಗ್ಲೇ ಕಾಯ್ತಾ ಇದ್ದಾರೆ.
ಹ್ಮ್ ಹೌದು
ಆ ಏನ್ ಅಧಿವೇಶನ ಸ್ಟಾರ್ಟ್ ಆಗ್ ಇವರು ಅವ್ರ ಮೇಲೆ ಏರುವುದಕ್ಕೆ ಸ್ಟಾರ್ಟ್ ಆಗ್ತಾರೆ. ಇವೆಲ್ಲಾ ಪ್ರಕರಣಗಳನ್ನ ಇಟ್ಕೊಂಡು ಮೂಡ ಪ್ರಕರಣ ಆಗಿರ್ಬೋದು, ವಾಲ್ಮೀಕಿ ಪ್ರಕರಣ ಆಗಿರ್ಬೋದು, ಹೀಗೆ ಒಂದು ಹತ್ತು ಹಲವು ಪ್ರಕರಣಗಳನ್ನ ಈಗಾಗ್ಲೇ ಪಟ್ಟಿ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು.
ಹ್ಮ್
ಇವೆಲ್ಲವನ್ನು ಒಳಗೊಂಡಂತೆ ಅವ್ರಿಗೆ ಮಾತನಾಡಲು ಸಹ ಅವರು ಅವಕಾಶ ಕೊಡದೆ ಖಂಡಿತವಾಗ್ಲೂ ಬಿಜೆಪಿಯವರು ಅವ್ರ ಮೇಲೆ ಮುಗಿಬೀಳ್ತಾರೆ. ಈ ಒಂದು ಪ್ರಕರಣಗಳನ್ನ ಸದ್ಯಕ್ಕೆ ಆ ಒಂದು ಸುಖಾಂತ್ಯ ಕಾಣಿಸ್ಬೇಕು ಅಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಮತ್ತೆ ರಾಜ್ಯ ಸರ್ಕಾರ ಆಗಿರ್ಬೋದು, ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗ್ಲೇ ಪಣತೊಟ್ಟಿ ನಿಂತಿರುವಂತದ್ದು. ಬಟ್ ಸದ್ಯಕ್ಕೆ ಈ ಒಂದು ಪ್ರಕರಣಗಳು ಮುಗಿಯುವಂತ ಯಾವುದೇ ಲಕ್ಷಣಗಳು ಸಹ ಕಾಣ್ತಾ ಇಲ್ಲ.
ಹ್ಮ್
ಒಂದ ಒಂದರಿಂದ ಒಂದು ಒಂದು ರೀತಿಯಾಗಿ ಈ ಮೂಡ ಪ್ರಕರಣದಲ್ಲಿ ಸಾಕಷ್ಟು ಆ ವಿಚಾರಣೆಗಳಾಗ್ಲಿ ಮತ್ತೆ ಅದ್ರ ಸಮ ಸಂಬಂಧಪಟ್ಟಂತೆ ಏನೇನು ತನಿಖೆ ಆಗಬೇಕು ಅವೆಲ್ಲವನ್ನು ಸಹ ಮಾಡ್ತಾ ಇರುವಂತದ್ದು.
ಹ್ಮ್
ಇವ್ರು ಏನೇ ಸರ್ವ ಪ್ರಯತ್ನವನ್ನ ಮಾಡ್ತಾ ಇದ್ರು ಸಹ ಈ ಮೂಡ ಪ್ರಕರಣದ ವಿಚಾರದಲ್ಲೂ ಸಹ ಆ ಒಂದು ಒಂದು ರೀತಿಯಾಗಿ ನ್ಯೂಟ್ರಲ್ ಆಗಿದ್ರು ಜನರಿಗೆ ಈಗಾಗ್ಲೇ ತಿಳಿದಿರುವಂತದ್ದು. ಮತ್ತೆ ಬಿಜೆಪಿ ಅವರು ಈ ಒಂದು ವಿಚಾರವನ್ನ ತೆಗೆದುಕೊಂಡು ಎಲಬ್ರೇಟ್ ಇರುವಂತಹ ವಿಚಾರಗಳಲ್ಲಿ ಬಿಜೆಪಿ ಯಾವತ್ತು ಮುಂದೆ ನಿಂತಿದೆ. ಈ ಒಂದು ಪ್ರಕರಣ, ಈ ಒಂದು ವಿಚಾರದಿಂದಲೇ ಸಹ ನಿನ್ನೆ ಸಭೆಯನ್ನ ನಡೆಸಿರುವಂತದ್ದು. ಬಿಜೆಪಿಯವರ ಏನೇನು ಪ್ರಕರಣಗಳಿದ್ದಾವೆ, ಹಗರಣಗಳಿದ್ದಾವೆ, ಅವೆಲ್ಲವನ್ನು ಜನರಿಗೆ ಹೊರತನ್ನಿ, ಜನರಿಗೆ ತಿಳಿಸಿ ಅಂತ ಒಂದು ಸೂಚನೆಯನ್ನು ಸಹ ಈಗಾಗಲೇ ಕೊಟ್ಟಿರುವಂತದ್ದು.
ಹ್ಮ್
ಇದೆಲ್ಲವನ್ನು ನೋಡ್ತಾ ಇದ್ರೆ ಆ ಕಾಂಗ್ರೆಸ್ನವ್ರಿಗೆ ಒಂದು ರೀತಿಯಾದಂತಹ ಆತಂಕ ಕಾಡ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ಆಗ್ತಾ ಇರುವಂತದ್ದು.
ಹ್ಮ್
ಯಾಕಂದ್ರೆ ಈಗೇನು ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗ್ಬೇಕಾಗುತ್ತೆ, ಏನಾದ್ರೂ ಈ ಒಂದು ಪ್ರಕರಣಗಳನ್ನ ಇಟ್ಕೊಂಡು ಬಿಜೆಪಿ ಪ್ರಶ್ನೆಗಳನ್ನ ಪ್ರಶ್ನೆಗಳ ಸುರಿಮಳೆ ಏನಾದ್ರು ಕಾಂಗ್ರೆಸ್ನವ್ರಿಗೆ ಸುರಿಸ್ತು ಅನ್ನೋದಾದ್ರೆ ಅವ್ರು ಯಾವ ರೀತಿಯಾದಂತ ಉತ್ತರವನ್ನ ಕೊಡಬೇಕು, ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ತಯಾರಿ ಹೇಗಿರ್ಬೇಕು, ಇವೆಲ್ಲವನ್ನು ಸಹ ಆ ಸಭೆಯಲ್ಲಿ ಮಾತನಾಡಿರುವಂತದ್ದು.
ಹ್ಮ್ ಹ್ಮ್
ಈ ಒಂದು ಪ್ರಕರಣ, ಈಗ ವಾಲ್ಮೀಕಿ ಪ್ರಕರಣವನ್ನ ತೆಗೆದುಕೊಂಡ್ರೆ ಅದಕ್ಕೆ ಯಾವುದೇ ರೀತಿಯಾದಂತ ಕೌಂಟರ್ನ ಕೊಡ್ಬೇಕು, ಎಲ್ಲವನ್ನು ಸಹ ಪಟ್ಟಿ ಮಾಡಿಕೊಂಡು ಆರೋಪ ಪ್ರತ್ಯಾರೋಪ ಮತ್ತೆ ವಾದ ವಿವಾದಗಳನ್ನ ಯಾವ ರೀತಿ ಮಾಡ್ಬೇಕು, ಇವೆಲ್ಲವನ್ನು ಸಹ ವಾದ ಪ್ರತಿವಾದಗಳನ್ನ ಯಾವ ರೀತಿ ಮಾಡ್ಬೇಕಾಗ್ತದೆ, ಆಡಳಿತ ಆಡಳಿತ ಪಕ್ಷವಾಗಿ ವಿರೋಧ ಪಕ್ಷದವ್ರಿಗೆ ಯಾವ ರೀತಿಯಾದಂತ ಟಾಂಗನ್ನ ಕೊಡ್ಬೇಕು, ತಿರುಗೇಟನ್ನ ನೋಡಬೇಕು, ಇವೆಲ್ಲವನ್ನು ಸಹ ಆ ಈಗಾಗಲೇ ಚರ್ಚೆ ನಡೆಸಿರುವಂತದ್ದು. ಈ ಅಧಿವೇಶನದಲ್ಲಿ ಒಂದು ಒಂದು ರೀತಿಯಾಗಿ ಏನ ಮೊದಲನೇ ದಿನ ಖಂಡಿತವಾಗ್ಲೂ ವಾದ ಪ್ರತಿವಾದಕ್ಕೆ ಆಹುತಿ ಆಗುತ್ತೆ ಅನ್ನೋದು ಈಗಾಗಲೇ ತಿಳಿದು ಬಂದಿರುವಂತದ್ದು.
ಹ್ಮ್
ಇದರ ಬೆನ್ನಲ್ಲೇ ಅದ್ರ ಒಂದ್ ಸ್ವಲ್ಪನಾದ್ರೂ ಈ ವಿಚಾರವನ್ನ ತಣ್ಣಗ್ ಮಾಡ್ಕೊಂಡು ಆ ಪ್ರತಿಪಕ್ಷದವ್ರಿಗೆ, ವಿರೋಧ ಪಕ್ಷದವ್ರಿಗೆ ಒಂದ್ ರೀತಿಯ ಒಂದು ಅವರನ್ನ ಕಟ್ಟಿ ಹಾಕೋ ಕೆಲಸವನ್ನ ಮಾಡ್ಬೇಕು ಅಂತ ಸಹ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಸಲಹೆ ಸೂಚನೆಗಳನ್ನ ನೀಡಿರುವಂತದ್ದು. ಒಟ್ಟು ಕಾಂಗ್ರೆಸ್ ನಲ್ಲಿ ಏನಾಗಿದೆ ಅಂದ್ರೆ ಆ ಒಂದ್ ರೀತಿಯಾಗಿ ಗೊಂದಲ ಸೃಷ್ಟಿಯಾಗಿರೋದ್ರಿಂದ ಆ ಒಬ್ಬರು ಕೊಟ್ಟ ಹೇಳಿಕೆ ಇನ್ನೊಬ್ರಿಗೆ ಮುಳುವಾಗ್ತಾ ಇರುವಂತದ್ದು, ಅವು ಇನ್ನೊಬ್ರು ಕೊಟ್ಟ ಹೇಳಿಕೆ ಮತ್ತೊಬ್ಬರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು, ಇವೆಲ್ಲವೂ ನಡೀತಾ ಇರೋದ್ರಿಂದ ಒಂದು ರೀತಿಯಾಗಿ ಅವರಲ್ಲಿ ಒಗ್ಗಟ್ಟಿನ ವಿಚಾರ ಈಗಾಗ್ಲೇ ನಮ್ಗೆ ಒಮ್ಮತವಾಗಿ ಯಾವುದೇ ರೀತಿಯಾದಂತ ವಿಚಾರ ಕಂಡು ಬರ್ತಾ ಇಲ್ಲ.
ಹ್ಮ್
ಏನ್ ಯಾಕಂದ್ರೆ ಈಗ ಗಣಿಗ ರವಿಕುಮಾರ್ ಅವರು, ಆ ಶಾಸಕ ಗಣಿಗ ರವಿ ರವಿಕುಮಾರ್ ಹೇಳ್ತಾ ಇದ್ರು, ಆ ಐವತ್ತು ಕೋಟಿ ಎಲ್ಲ ನೂರು ಕೋಟಿ ಆಫರ್ ಮಾಡ್ತಾ ಇದ್ರೆ ಬಿಜೆಪಿ ಅವರು.
ಹ್ಮ್ ಹ್ಮ್
ಇದಕ್ಕೆ ಸ್ವತಃ ಆ ಯಾರು ಪಾಟೀಲ್ ಆಗಿರ್ಬೋದು, ಜೊತೆಗೆ ಈ ಒಂದು ಉತ್ತರ ಕರ್ನಾಟಕದ ಶಾಸಕರಿರುವಂತ ಪಾಟೀಲ್ ಅವರಾಗಿರ್ಬೋದು, ಬಾಬು ಸಾಹೇಬ್ ಪಾಟೀಲ್, ಆಮೇಲೆ ಅದರ ತಮ್ಮಯ್ಯ ಆಗಿರ್ಬೋದು, ಶಿವ ಬಸವ ನಾಯಕ್ ಅಂತ, ಶಿವ ಬಸವನ ಗೌಡ ಅಂತ ಅವ್ರ ಆಗಿರ್ಬೋದು, ಈ ಈ ಇವ್ರ ಮೇಲೆ ನೇರವಾಗಿ ಆರೋಪವನ್ನ ಮಾಡಿದ್ರು. ಆದ್ರೆ ಯಾ ಈಗ ಪೂರಕ ದಾಖಲೆಗಳನ್ನ ಇಟ್ಕೊಂಡು ಮಾಡಬೇಕು, ಸುಮ್ ಸುಮ್ನೆ ಮಾಡೋದಲ್ಲ ಅಂತ ಒಂದು ರೀತಿಯಾಗಿ ಅವರು ಮೂರು ಶಾಸಕರು ಸಹ ಇವ್ರನ್ನ ಇವ್ರ ಮೇಲೆ ಆ ಒಂದು ರೀತಿಯಾಗಿ ಕಿಡಿಯನ್ನ ಕಾರಿದ್ರು. ಯಾವುದೇ ಬಿಜೆಪಿಯವರು ನಮ್ಗೆ ಆತ್ಮೀಯರಿದ್ದಾರೆ ಅಂದ ಮಾತ್ರಕ್ಕೆ ನಮ್ಗೆ ನೂರ್ ಕೋಟಿ ಆಫರ್ ಮಾಡಿದ್ದಾರೆ ಅಂತ ಹೇಳಲಿಕ್ ಬರಲ್ಲ, ಮಾತಾಡಿಸ್ತಾರೆ ಅಂದ ಮಾತ್ರಕ್ಕೆ ಐವತ್ ಕೋಟಿ ಕೊಡ್ತಾರೆ ಅಂತಲ್ಲ. ನಮ್ಗೆ ಆ ರೀ ಆ ರೀತಿಯಾದ ನಾನು ಈ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ, ಪಕ್ಷದಿಂದ ಗೆದ್ದಿದ್ದೀನಿ, ಪಕ್ಷಕ್ಕೆ ನಿಷ್ಠೆಯಾಗಿರ್ತೀನಿ ಅಂತನೂ ಸಹ ತಮ್ಮಯ್ಯನವರು ಹೇಳ್ತಾ ಇದ್ರು. ಈ ರೀತಿಯಾಗಿ ನೋಡಿದ್ರೆ ಸುಮ್ನೆ ಗೊಂದಲ ಸೃಷ್ಟಿ ಮಾಡುವಂತ ಕೆಲಸವನ್ನ ಬಿಜೆಪಿ ಅವ್ರನ್ನ ಬೈಯುವಂತ ಬರದಲ್ಲಿ ಅಥವಾ ಅವ್ರನ್ನ ಪ್ರಕರಣಕ್ಕೆ ಸಿಲುಕಾಕಿಸಿ ಸಿಲುಕಿಸುವಂತ ಒಂದು ಪ್ರಯತ್ನದಲ್ಲಿ ಆ ಗಾಳಿಯಲ್ಲಿ ಗುಂಡು ಹೊಡೆಯೋ ಕೆಲಸವನ್ನ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರಾ, ಇವೆಲ್ಲವನ್ನು ಸಹ ಸಿಎಂ ಸಿದ್ದರಾಮಯ್ಯವರು ಸಹ ಗಮನಿಸ್ತಾ ಇದ್ರು. ಎಸ್ಪೆಷಲಿ ವಿಶೇಷವಾಗಿ ಆ ಜಮೀರ್ ಅಹಮದ್ ವಿಚಾರವನ್ನ ಅಲ್ಲಿ ತೆಗೆದಿರುವಂತದ್ದು.
ಹ್ಮ್
ಯಾಕೆಂದ್ರೆ ಅವ್ರು ಕೊಟ್ಟಂತ ಹೇಳಿಕೆಗಳು ಈಗಾಗ್ಲೇ ದೇಶಾದ್ಯಂತ ಪ್ರತಿಧ್ವನಿಸಿದ್ವು. ಈಗ ದೇಶಾದ್ಯಂತ ಪ್ರತಿಧ್ವನಿಸಿ ಅಲ್ಲಿ ಕೇಂದ್ರ ಸಚಿವರಾದಂತಹ ಕಿರಣ್ ರಿಜಿಜು ಅವರು ಸಹ ಒಂದು ಟ್ವೀಟ್ ಅನ್ನ ಮಾಡಿದ್ರು. ರಾಹುಲ್ ಗಾಂಧಿ ಅವರ ಸಹಚರರ ಕೆಲಸವು ಯಾವತ್ತೂ ಹಾಗೇ ಇರ್ತದೆ, ಅವ್ರು ಕೊಡುವಂತ ಹೇಳಿಕೆಗಳು ಬಾಲಿಶ ಹೇಳಿಕೆಗಳು ಅದೇ ರೀತಿಯಾಗಿ ಇರ್ತದೆ ಅಂತ ಒಂದಿಷ್ಟು ವಾಗ್ದಾಳಿಯನ್ನ ನಡೆಸಿದ್ರು.
ಹ್ಮ್
ಇದೆಲ್ಲವನ್ನು ಯಾಕಂದ್ರೆ ಆ ಕರಿಯ ಅನ್ನೋ ಒಂದು ಪದವನ್ನ ಬಳಸಿದ್ರಿಂದ ಒಂದು ಒಂದ್ ರೀತಿಯಾಗಿ ವರ್ಣ ನಿಂದನೆ ಜೊತೆಗೆ ವರ್ಣಭೇದ ಈ ರೀತಿಯಾದಂತ ಒಂದು ಇದಕ್ಕೆ ಸಾಕ್ಷಿಯಾಗಿರುವಂತದ್ದು.
ಹೌದು.
ಇದೆಲ್ಲವನ್ನು ದೇಶಾದ್ಯಂತ ಖಂಡಿಸಿತ್ತು. ಇದಕ್ಕೆ ಒಂದು ರೀತಿಯಾಗಿ ಮುಜುಗರ ತಂದಿತ್ತು ಈ ಒಂದು ಹೇಳಿಕೆಗಳು. ಇದೆಲ್ಲವನ್ನು ಗಮನಿಸಿ ನೋಡೋದಾದ್ರೆ ಆ ಜಮೀರ್ ಅಹಮದ್ ಅಂತಹ ಯಾವುದೇ ರೀತಿಯಾದಂತ ಮಾಧ್ಯಮಗಳ ಮುಂದೆ ಬಂದು ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಬಾರ್ದು.
ಹ್ಮ್
ಇದು ಜಮೀರ್ ಅಹಮದ್ ಅಂತಲ್ಲ, ನೀವು ಯಾವುದೇ ಸಚಿವರಾಗಿರ್ಬೋದು ಮಾಧ್ಯಮಗಳ ಮುಂದೆ ಮಾತನಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತನಾಡಬೇಕು. ಯಾವುದೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡಬಾರ್ದು. ನೀವು ವಿವಾದಾತ್ಮಕ ಹೇಳಿಕೆಗಳು ಸರ್ಕಾರಕ್ಕಾಗಲಿ ಅಥವಾ ನಮಗಾಗ್ಲಿ ಮುಜುಗರ ತರುತ್ತದೆ. ಯಾಕಂದ್ರೆ ನೀವು ನಿಮಗೆ ಕೊಟ್ಟಿರುವಂತ ಮಂತ್ರಿಗಿರಿಗಾಗಿರುವ ಮಂತ್ರಿಗಿರಿ ಆಗಿರ್ಬೋದು ಕೆಲ ಒಂದು ರೀತಿಯಾಗಿ ಆ ಎಲ್ಲೂ ಲೋಪ ಆಗದ ರೀತಿಯಾಗಿ ನೀವು ನಡೆದುಕೊಳ್ಬೇಕು ಅಂತ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿರುವಂತದ್ದು. ಆ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಅಷ್ಟು ಸಲಹೆ ಸೂಚನೆಗಳನ್ನ ಆ ಅಲ್ಲಿನ ಸಚಿವ ಸಂಪುಟ ಆಗಿರ್ಬೋದು, ಜೊತೆಗೆ ಶಾಸಕಾಂಗ ಶಾಸಕಾಂಗರಾಗಿರ್ಬೋದು, ಇವ್ರು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತಾರೆ ಇವೆಲ್ಲವನ್ನು ಸಹ ಕಾದ್ ನೋಡ್ಬೇಕಾಗ್ತದೆ.
ಓಕೆ.
ಮುಂದಿನ ದಿನಗಳಲ್ಲಿ ಈ ಈ ಒಂದು ರಾಜಕೀಯ ಬೆಳವಣಿಗೆ ಮತ್ತೆ ಮೇಲಾಟ ಕೋಲಾಟಗಳು ಯಾವ ರೀತಿಯಾಗಿ ನಡೀತದೆ ಇವೆಲ್ಲವನ್ನು ಸಹ ಮುಂದಿನ ದಿನಗಳಲ್ಲಿ ನಾವು ಗಮನಿಸಬೇಕಾಗ್ತದೆ ಅಮಿತ್.
ಹ್ಮ್ ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನನ್ನೆ ನೇನು ನಿನ್ನೆ ಸಿಎಂ ಸಿದ್ದರಾಮಯ್ಯ ದಿಢೀರ್ ಸಚಿವರ ಸಭೆಯನ್ನ ಕರೆದಿದ್ರು. ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಮಹತ್ವದ ಸಭೆ ನಡೆದಿರುವಂತದ್ದು. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಒಂದು ಸಭೆ ನಡೆದಿತ್ತು. ಇನ್ನು ಚಳಿಗಾಲದ ಅಧಿವೇಶನದ ಹಿನ್ನೆಲೆ ಹಿರಿಯ ಸಚಿವರ ಸಭೆಯನ್ನ ಕರೆದಿದ್ರು ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಇನ್ನು ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ಆರೋಪಗಳಿಗೆ ತಕ್ಕ ಉತ್ತರವನ್ನ ನೀಡಬೇಕು, ಇದಕ್ಕೆ ನಮ್ಮ ತಂತ್ರಗಾರಿಕೆಯು ಕೂಡ ಇಂಪಾರ್ಟೆಂಟ್ ಎಂಬುದಾಗಿ ಕೂಡ ದಾಖಲಿಸಿರುವಂತದ್ದು. ಇನ್ನು ದಾಖಲೆಗಳ ಸಮೇತ ನಾವು ಉತ್ತರವನ್ನ ನೀಡ್ತೇವೆ, ನೀಡೋಣ ಎಂಬುದಾಗಿ ಕೂಡ ಸಚಿವರ ಜೊತೆ ಸಿಎಂ ಚರ್ಚೆಯನ್ನ ನಡೆಸಿರುವಂತದ್ದು. ಇತ್ತೀಚಿನ ಬೆಳವಣಿಗೆಗಳ ಕುರಿತು ಸಚಿವರ ಜೊತೆ ಸಮಾಲೋಚನೆಯನ್ನ ಕೂಡ ಮಾಡಲಾಗಿದೆ. ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆ ಸಭೆಯಲ್ಲಿ ಸಚಿವರಿಗೆ ಸಲಹೆ ಮತ್ತೆ ಸೂಚನೆಗಳನ್ನ ನೀಡಿರುವಂತದ್ದು. ಬಿಜೆಪಿಯಿಂದ ರಾಜ್ಯಾದ್ಯಂತ ವಕ್ಫ್ ಪ್ರತಿಭಟನೆ ಹಿನ್ನೆಲೆ ಅಲರ್ಟ್ ಕರೆಯನ್ನ ಕೂಡ ನೀಡಲಾಗಿದೆ. ವಕ್ಫ್ ವಿಚಾರವನ್ನ ದೊಡ್ಡದು ಮಾಡಲಾಗ್ತಾ ಇದೆ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ನಮ್ಮ ಶಾಸಕರ ಖರೀದಿಗೆ ಪ್ರಯತ್ನ ನಡೆದಿವೆ. ಈಗಾಗಲೇ ನಮ್ಮ ಗಮನಕ್ಕೂ ಕೂಡ ಈ ಒಂದು ವಿಷಯ ಬಂದಿರುವಂತದ್ದು. ಜಿಲ್ಲಾ ಮಟ್ಟದಲ್ಲಿ ಶಾಸಕರನ್ನ ವಿಶ್ವಾಸದಲ್ಲಿಟ್ಟುಕೊಳ್ಳಿ, ಬಿಜೆಪಿ ನಾಯಕರ ಸಂಪರ್ಕಕ್ಕೆ ಸಿಗದಂತೆ ನೋಡಿಕೊಳ್ಳಿ ಎಂಬುದಾಗಿ ಕೂಡ ಈ ಒಂದು ಚರ್ಚೆ ಡಿಸ್ಕಸ್ ಮಾಡಲಾಗಿದೆ. ಇನ್ನು ಬಿಪಿಎಲ್ ಕಾರ್ಡ್ ಬಗ್ಗೆ ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ, ಇದನ್ನ ಬಗೆಹರಿಸೋಣ ಎಂಬುದಾಗಿ ಕೂಡ, ಇನ್ನು ಬಿಜೆಪಿಯ ಹಗರಣಗಳನ್ನ ಜನರಿಗೆ ತಿಳಿಸಿಕೊಡೋಣ ಎಂಬುದಾಗಿ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿರುವಂತದ್ದು. ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಎಚ್ಚರವಿರಲಿ, ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಬೇಡಿ ಎಂಬುದಾಗಿ ನಿನ್ನೆ ನಡೆದ ನಡೆದಿರುವಂತಹ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಸಲಹೆ ಸೂಚನೆಗಳನ್ನ ನೀಡಿರುವಂತದ್ದು.
ಇಂಡಿಯನ್ ಸಿಟಿಸನ್ ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಿ- ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾ- ಯಾರು ಯಾಕೆ ಇಲ್ಲಿ ಇದ್ದಾರೆ?
Home minister, home minister, home minister.
Indian citizen ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಿ- ಕನ್ನಡಿಗರು ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಬೇರೆ ಭಾಷೆಯಲ್ಲಿ ಯಾ- ಯಾರು ಯಾಕೆ ಇಲ್ಲಿ ಇದ್ದಾರೆ?
Home minister, home minister, home minister.
Indian citizen ಅಂತ ಯಾಕೆ ಹೇಳ್ತೀರಾ? ಬರೀ ಕನ್ನಿ- ಕನ್ನಡಿಗರು ಮಾತ್ರ ಇಲ್ಲಿ.